Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಬಸ್ ನಿಲ್ದಾಣ ಸಮೀಪದಲ್ಲಿರುವಂತಹ ಪುರಸಭೆಯ ಮುಂಭಾಗದಲ್ಲಿ ಒಂದು ಸ್ಥಳ ಖಾಲಿ ಇದ್ದು, ಕರ್ನಾಟಕ ರಾಜ್ಯ ಸರ್ಕಾರಿ ನಿಗಮದ ಬಸ್ ನಿಲ್ದಾಣವನ್ನು ಪ್ರಾರಂಭಿಸುವಂತೆ ಆಗ್ರಹಿಸಿ ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮಿಗಳ ನೇತೃತ್ವದಲ್ಲಿ ಮಯೂರ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ವಿಶ್ವ ಮಾನವ ಹಕ್ಕು ಸಮಿತಿ, ಕನ್ನಡ ಜಾಗೃತಿ ಸಮಿತಿ, ಕರ್ನಾಟಕ ರಾಜ್ಯ ರೈತ ಸಂಘ ದೊಡ್ಡಘಟ್ಟ ಇವರ ಸಂಯುಕ್ತ ಆಶ್ರಯದಲ್ಲಿ ಬೈಕ್ ಮೂಲಕ ದಾವಣಗೆರೆ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ಗುರುವಾರ ಚಾಲನೆಯನ್ನು ನೀಡಿದರು. ಹಾಗೆಯೇ ಕಾರ್ಯಕ್ರಮದ ಕುರಿತು ಸಹ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಯೂರ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಗೌ ಹಾಲೇಶ್, ವಿಶ್ವ ಮಾನವ ಹಕ್ಕುಗಳ ಸಂಘದ ತಾಲೂಕು ಅಧ್ಯಕ್ಷ ಚಿಕ್ಕಲಿಕೆರೆ ನಾಗೇಂದ್ರಪ್ಪ, ನಾಗರಾಜ್, ಬುಳ್ಳಿ ಗಣೇಶ್, ಚಾಮ ಗುರುಸಿದ್ದಯ್ಯ, ಪಟ್ಲಿ ನಾಗರಾಜ್, ಬುಳ್ಳಿ ನಾಗರಾಜ್, ಉಪೇಂದ್ರೋಜಿರಾವ್, ML Umapathi, ರೈತ ಮುಖಂಡರು, ನಾಗರಿಕ ಸಮಿತಿಯ ಹೋರಾಟಗಾರರು ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಅಣ್ಣ ಒಂಚೂರು ಹಿಂದೆ ಬರೋಣ, ಅಣ್ಣ ಒಂಚೂರು ಹಿಂದೆ. ಆಯ್ತಾ? ನೀನು ಹೊಂಟಿಯ?
ಇಲ್ಲ, ಅವ್ರು
ನಾಗೇಂದ್ರ ಸ್ವಾಮಿ ಹಿಂದಾದ್ರು.
ಈ ಒಂದು ಚನ್ನಗಿರಿ
ಮಾತಾಡ್ಬಿಟ್ರೆ ಒಂಚೂರು.
ಪಟ್ಟಣದಲ್ಲಿ ಏನು ಖಾಲಿ ಜಾಗ ಇರ್ತಕ್ಕಂಥದ್ದು, ಒಂದು ಮುನ್ಸಿಪಾಲ್ಟಿಯ ಎದುರುಗಡೆ ಇರ್ತಕ್ಕಂಥ ಖಾಲಿ ಜಾಗ, ಅದು ಸರ್ಕಾರಿ ಜಾಗ ಆಗಿರೋದ್ರಿಂದ ಅದನ್ನು ಅಲ್ಲಿ ಒಂದು KSRTC bus ನಿಲ್ದಾಣವನ್ನು ಮಾಡಿಕೊಟ್ರೆ ಇಲ್ಲಿಯ ಸಾವಿರಾರು ಹಳ್ಳಿ ಜನಕ್ಕೆ, ನೂರಾರು ಜನಕ್ಕೆ, ಎಲ್ಲ ರೈತ ಕುಟುಂಬಕ್ಕೆ ಒಳ್ಳೇದಾಗ್ತತಿ, ಒಂದು ನಾಲ್ಕಾರು ಜನಕ್ಕೆ ಉದ್ಯೋಗ ಸಿಗ್ತತಿ. ಅದು ಹಾಳು ಬಿದ್ದಂಥ ಜಾಗ ಇರೋದ್ರಿಂದ ಇದರಲ್ಲಿ ಸರ್ವ ಮಾನವರಿಗೆ ಒಳ್ಳೇದಾಗ್ಲಿಕ್ಕೆ ಮಾಡ್ತಕ್ಕಂಥ ಉದ್ದೇಶ. ಇದರಲ್ಲಿ ಯಾವುದೇ ಜಾತಿ ಮತ ಪಂಥ ಯಾವುದೂ ಇಲ್ಲ. ಇದರಲ್ಲಿ ಚನ್ನಗಿರಿ ಪಟ್ಟಣ ಒಂದೇ ಅಲ್ಲ, ಎಲ್ಲ ಹಳ್ಳಿಗಳಿಗೂ ಸಹ ಏನು ಅದನ್ನು ಸರ್ಕಾರಿ ಜಾಗವನ್ನು KSRTC bus ನಿಲ್ದಾಣ ಮಾಡಿಕೊಡ್ಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಮಂತ್ರಿಗಳಿಗೆ, ನಾವು ಇವತ್ತು ಶಾಸಕರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗ ಸಂಘ ಹಾಗೂ ವಿಶ್ವ ಮಾನವ ಹಕ್ಕುಗಳ ಆಯೋಗ ಸೇವಾ ಟ್ರಸ್ಟು ಹಾಗೂ ಕನ್ನಡನ ರೈತ ಸಂಘ ಹಾಗೂ ರಂಗನಾಥ ಸ್ವಾಮಿ ಅವ್ರದ್ದು ರೈತ ಸಂಘದವರು, ಹಾಗೆ ನಮ್ಮ ಖಡ್ಗ ಸಂಘದ ಚಂದ್ರಾಸು ಎಲ್ಲರೂ ಸಹ ಇವತ್ತೇನು ಪ್ರತಿಯೊಬ್ಬರು ಭಾಗವಹಿಸಿದಿರಿ. ನಮ್ಮ ಮಾಧ್ಯಮದವರೆಲ್ಲರೂ ಸಹ ಇದನ್ನು ಹೆಚ್ಚಿನದಾಗಿ ಬರೆದು ಕೊಡಲಿಕ್ಕೆ ಎಲ್ಲ ತಾವು ಮಾಡಬೇಕು ಅಂತೇಳಿ ಮಾಧ್ಯಮದವರೆಲ್ಲ ಕೇಳಿಕೊಳ್ತಾ ಇದ್ದೇವೆ ನಾವೆಲ್ಲ.
ಈಗಾಗಲೇ ಸರ್ಕಾರದ ಜಾಗ ಅಂತ ನಿಗದಿಯಾಗಿದ್ರು ಸರ್ಕಾರ ಜಿಲ್ಲಾಧಿಕಾರಿಗಳೇ ಅವರು ಯಾಕೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತೇಳಿ?
ಅದಕ್ಕೆ ಮತ್ತೆ ಯಾಕೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತಂದು ಹೇಳಲಿಕ್ಕೋಸ್ಕರನೇ ನಾವು ಸಂಘ ಸಂಸ್ಥೆಗಳು ಇವತ್ತು ಏನಪ್ಪ ಅಂತಂದರೆ ಬೈಕ್ ರ್ಯಾಲಿ ಮೂಲಕ ಹೋಗ್ತಾ ಇದ್ದೀವಿ ಇವತ್ತೆಲ್ಲ. ಅದಕ್ಕೆ ರ್ಯಾಲಿ ಮೂಲಕ ಹೋಗಿ ನಾವು ಅವ್ರು ಮಾಡಿಕೊಡದೇ ಇದ್ದರೆ ಇವರು ಮುಂದೆ ಸಂಘದವರೆಲ್ಲ ನಾವು ಅಲ್ಲಿ ಧರಣಿ ಕೂತ್ಕೊತೇವೆ ಅಂತ ಹೇಳ್ತಾ ಇದಾರೆ.
ಈ ದಾಖಲಾತಿಗಳೆಲ್ಲ ಪಕ್ಕಾ ಇದಾವ ಅಂತ ಹೇಳಿ?
ಪಕ್ಕ ಇದಾವೆ.
ದಾಖಲಾತಿ, ಸರ್ಕಾರಿ ದಾಖಲೆ ಅಂತ ಇದೆ.
ಇದಾವೆಲ್ಲ.
ಹಾಂ ಹಾಂ
ಎಲ್ಲ ದಾಖಲಾತಿಗಳಿದಾವೆ.
ಹ್ಞೂ ಹ್ಞೂ ಇಷ್ಟು ದಿನಗಳು ಯಾಕೆ ಇದಾಯ್ತು ಅಂತೇಳಿ?
ಅದು ಯಾಕೆ ವಿಳಂಬ ಆಯಿತು ಅಂದರೆ ಜನರಲ್ಲಿ ಒಂದು ಒತ್ತಡ, ಹೋರಾಟ ಮಾಡೋಣ ಅನ್ನುವಂಥ ಭಾವನೆಗಳು ಇವತ್ತು ಕಡಿಮೆ ಆಗ್ತಾ ಇರೋದ್ರಿಂದಲೇ ಹಿಂಗೆ ಆಗ್ತಾ ಇರೋದು. ಮನುಷ್ಯ ಇವತ್ತು ಯಾಕಂತಂದರೆ ಒಳ್ಳೇದು ಮಾಡಿಕೊಡೋಣ, ಸಮಾಜ, ನಾಡು, ರಾಷ್ಟ್ರ, ದೇಶ ಸೇವೆ ಮಾಡೋಕೆ ಇವತ್ತು ಬರ್ತಕ್ಕಂಥವ್ರು ಇಲ್ಲಲ್ಲಪ್ಪ ಇವತ್ತು. ಇವತ್ತು ನಾವು ರಾಜಕೀಯ ಪಕ್ಷಗಳನ್ನು ಕುರಿತು ಹೇಳ್ತಕ್ಕಂಥದ್ದಲ್ಲ, ನಾವು ಜನಸಾಮಾನ್ಯರು ಎದ್ರೇನೆ ಅಲ್ಲ, ಅದಕ್ಕೆ ಒಂದು ಹೋರಾಟ ಸಂಘ ಸಂಸ್ಥೆಗಳಿಂದಲೇ ಮಾತ್ರ ಸಾಧ್ಯ ಇದೆ.
ಅಲ್ಲ, ಈ ಸರ್ಕಾರಿ ಜಾಗದ ಒಂದು ಆಸ್ತಿಗಳನ್ನ ಸರ್ಕಾರಿ ಸ್ವಾಮ್ಯಕ್ಕೆ ಒಳಪಡಿಸ್ಕೊಳಕ್ಕೆ ಜನರು, ನಾಗರಿಕರು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆಯಲ್ಲ ಅಂತೇಳಿ.
ಅದು ನಾವು ಈ ದೇಶದ ಒಂದು ವ್ಯವಸ್ಥೆ ಹಂಗಿದೆ, ಈ ರಾಜಕೀಯ ಒಂದು ವ್ಯವಸ್ಥೆನೇ ಈ ದೇಶದಲ್ಲಿ ಹಂಗಿರೋದ್ರಿಂದ, ಆಮೇಲೆ ಅಧಿಕಾರಿ ವರ್ಗದ ವ್ಯವಸ್ಥೆ ಯಾರು ಒಂದು ಒಳ್ಳೇದೈತಪ್ಪ ಇದು ಮಾಡೋಣ ಅಂತ ಮಾಡಕ್ ಹೋದ್ರೆ ಅದಕ್ಕೆ ಅವಕಾಶನೇ ಕೊಡೋದಿಲ್ಲ.
ಹಾಗಾಗಿ ಇವತ್ತು ಎಲ್ಲಿವರೆಗೆ ಬೈಕ್ ರ್ಯಾಲಿ ಎಲ್ಲಿವರೆಗೆ ಸರ್?
ಇವತ್ತು ದಾವಣಗೆರೆ ಜಿಲ್ಲಾಧಿಕಾರಿಗಳ ಆಫೀಸ್ ತನಕ ಕೊಡೋಣ ಅಂತ ಮಾಡಿದೀವಿ. ಹಾಗೆ ಜಿಲ್ಲಾ ಮಂತ್ರಿಗಳಿಗೂ ಕೊಡ್ಬೇಕು ಅಂತ ಹೇಳಿ ಇದೈತಲ್ರಪ್ಪ ಎಲ್ಲರೂ, ಜಿಲ್ಲಾ ಮಂತ್ರಿಗಳಿಗೂ ಮನವಿ ಕೊಡ್ತಾ ಇದ್ದೀವಿ.
ಮನವಿ ಕೊಡ್ತಾರೆ.
ನಾವು ಈಗಾಗಲೇ ಸ್ವಾಮೀಜಿಯವರು ಹೇಳಿದಾಗೆ ಆ ಸರ್ಕಾರಿ ಜಾಗ 64ನೇ ಇಸ್ವಿಯಿಂದ ನಾವು ಈಗಾಗಲೇ ಪ್ರಚುರಪಡಿಸಿ ದಾಖಲಾತಿಗಳೊಂದಿಗೆ ಲೋಕಾಯುಕ್ತಕ್ಕೂ ಕೊಟ್ಟಿದ್ದೇವೆ, ಜಿಲ್ಲಾ ಮಂತ್ರಿಗಳಿಗೂ ಕೊಟ್ಟಿದ್ದೇವೆ, ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೇವೆ, ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೇವೆ, ಸಂಬಂಧಪಟ್ಟ ಎಲ್ಲರಿಗೂ ಉಪಮುಖ್ಯಮಂತ್ರಿಗೂ ಕೊಟ್ಟಿದ್ದೀವಿ. ಮತ್ತು ಕರ್ನಾಟಕ ರಾಜ್ಯದ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಶಾಲಿನಿ ರಜನೀಶ್ ಅವರಿಗೂ ಕೊಟ್ಟಿದ್ದೀವಿ. ಅಲ್ಲಿಂದ ನಮಗೆ ಸಾಕಷ್ಟು ಉತ್ತರಗಳು ಬಂದಿದ್ದಾವೆ. ಈಗಾಗಲೇ ಅನೇಕ ಸಾರಿ ಜಿಲ್ಲಾಧಿಕಾರಿಗಳು ಬಂದು ನೋಡ್ಕೊಂಡು ಹೋಗಿರೋ ಮಾಹಿತಿ ನಮ್ಮ ಹತ್ರ ಇದೆ. KSRTC MD ಅವರು ಬಂದು ನೋಡ್ಕೊಂಡು ಹೋಗಿರೋ. ಆದರೆ ಅದು ಯಾವ ಕಾರಣದಿಂದ ಅವರು ತಡ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆ ಉದ್ದೇಶದಿಂದ ಹೆಚ್ಚು ಬೇಗ ಅದನ್ನು ಒತ್ತಡ ಹಾಕಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಂದು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಮತ್ತು ವಿಶ್ವ ಮಾನವ ಸೇವಾ ಪ್ರತಿಷ್ಠಾನ ಸಮಿತಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ದೊಡ್ಡಘಟ್ಟದ ರೈತ ಸಂಘದವರು ಮತ್ತು ನಲ್ಲೂರಿನ ಕನ್ನಡ ಜಾಗೃತಿ ಸಮಿತಿಗಳು ಇವರ ಆಶ್ರಯದಲ್ಲಿ ಈ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಈ ಹಿಂದೆ ನಾನು ಎಲ್ಲ ಮಾಹಿತಿಗಳನ್ನು ತಮಗೆ ಪತ್ರಕರ್ತೆಯ ಮೂಲಕ, ಪತ್ರಿಕೆಯ ಮೂಲಕ ಪ್ರಕಟಣೆಗೊಳಿಸಿದ್ದೀವಿ. ಅದ್ರ ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಎಲ್ಲ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಈಗ ನೀವೊಂದು ಪ್ರಶ್ನೆ ಕೇಳಿದ್ರಿ, ಯಾಕೆ ಇದು ಇಷ್ಟು ದಿವಸ ಆದರೂ ಆಗಿಲ್ಲ ಅಂತ. ಇದು ಜನರಲ್ಲಿ ರಾಜಕಾರಣಿಗಳು ಗೊಂದಲ ಸೃಷ್ಟಿ ಮಾಡಿ ಇಟ್ಟಿರೋದು, ಅದೇನೂ ಇಲ್ಲ. ಸುಮ್ಮನೆ ಅದು ಅವ್ರದ್ದು, ಇದು ಇವ್ರದ್ದು, ಸಾರ್ವಜನಿಕರ ಜಾಗ ಅದು. ಸಾರ್ವಜನಿಕರ ಜಾಗವನ್ನು ವಿನಾಕಾರಣ ಸಮಾಜದಲ್ಲಿ ಒಡಕು ತರುವಂಥ ಕೆಲಸಗಳನ್ನು ರಾಜಕೀಯ ಪಕ್ಷಗಳು ಮಾಡಿದ್ದಾವೆ ಹೊರತು ಜನರಲ್ಲ. ಜನರಿಗೆ ಸರಿಯಾದ ಮಾಹಿತಿ ಇಲ್ಲದೇ ಇರೋದ್ರಿಂದ ಈ ರೀತಿಯಾಗಿದೆ. ಇವತ್ತು ಜನರು ಎಚ್ಚೆತ್ಕೊಂಡಿದ್ದಾರೆ, ದಾಖಲಾತಿಗಳನ್ನು ನೋಡಿದ್ದಾರೆ. ಆದ್ದರಿಂದ ಇವತ್ತು ಅದನ್ನು ಕರ್ನಾಟಕ ರಾಜ್ಯ ಸರ್ಕಾರ ಸಂಸ್ಥೆಗಳಿಗೆ ಕೊಡಬೇಕು. ಯಾಕೆಂದರೆ ಈ ಕಡೆ ಪಕ್ಕದಲ್ಲಿ KSRTC bus stand ಮಾಡಿದರೆ ಪಕ್ಕದಲ್ಲಿ ಖಾಸಗಿ ಬಸ್ಗಳ ನಿಲ್ದಾಣವೂ ಇದೆ, ಎಲ್ಲರಿಗೂ ಅನುಕೂಲ ಆಗ್ತದೆ. ಈಗಾಗಲೇ ಸರ್ಕಾರಿ ಬಸ್ಸುಗಳು ಹೆಚ್ಚಾಗಿರೋದಿದ್ದು, ಟ್ರಾಫಿಕ್ಕು ಜಾಸ್ತಿ ಆಗಿರೋದ್ರಿಂದ ಈಗಾಗಲೇ ಕೆರೆ ಮಗ್ಗದೊಳಗೆ ತಾತ್ಕಾಲಿಕವಾಗಿ ಪೊಲೀಸ್ನವರು ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಅದಾಗೋದಿಲ್ಲ. ಈಗಾಗಲೇ ಡಿಪೋ ಆಗಿರೋದ್ರಿಂದ ಇವತ್ತು ನಾವು ಅವ್ರಿಗೆ ಒತ್ತಡ ಹಾಕೋ ದೃಷ್ಟಿಯಿಂದ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಧಿಕಾರಿಗಳ ಮೂಲಕ ತತ್ಕ್ಷಣ ಅದನ್ನು KSRTC ಅವರಿಗೆ ಬಿಟ್ಕೊಡ್ಬೇಕು ಆ ಜಾಗ ಅಂತೇಳಿ. KSRTC ಅವರಿಗೆ ಜೀಪ್ ಕೊಟ್ಟರೆ ರಾಮಲಿಂಗಾರೆಡ್ಡಿ ಅವ್ರ ಹತ್ರನೂ ನಾವು ಹೋಗಿ ಮನವಿ ಕೊಟ್ಟಿದ್ವಿ. ರಾಮಲಿಂಗಾರೆಡ್ಡಿ ಅವರು ಸಹ ನಮಗೆ ಉತ್ತರವನ್ನು ಬರೆದಿದ್ದಾರೆ, ಇದನ್ನು ಆದಷ್ಟು ಬೇಗ ಅವ್ರಿಗೆ ವಹಿಸ್ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತೇಳಿ. ಆದ್ದರಿಂದ ನಾವು ಇವತ್ತು ಒತ್ತಡ ಹಾಕ್ತಾ ಇದ್ದೀವಿ. ಇನ್ನು ಇವತ್ತು ಹಾಕಿ ಮುಂದೆ ಇನ್ನು ಒಂದು 15-20 ಸಲ ಅವರು ನಮಗೆ KSRTCಗೆ ಕೊಡದ ಹೋದಲ್ಲಿ ನಾವು ಅನಿರ್ದಿಷ್ಟ ಕಾಲ ತಾಲೂಕು ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ಹೋರಾಟವನ್ನು ಮಾಡ್ತೇವೆ. ಅದು ಅಂತಿಮವಾಗಿ ಅದು ಸಾರ್ವಜನಿಕರದು, ಸಾರ್ವಜನಿಕರಿಗೆ ಸೇರ್ತಕ್ಕದ್ದು ಅನ್ನೋ ಏಕೈಕ ದೃಷ್ಟಿಯಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಸಮಾಜದ ಎಲ್ಲ ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್, ಜೈನ್, ಪಾರ್ಸಿ ಪ್ರತಿಯೊಬ್ಬರಿಗೂ ಎಲ್ಲ ಧರ್ಮದವರಿಗೂ ಅನುಕೂಲ ಆಗೋದ್ರಿಂದ ಅದನ್ನು ಕೊಡಬೇಕು ಅಂತ ಒತ್ತಾಯಿಸಿ ಈ ಮೂಲಕ ನಿಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಎಲ್ಲ ಧರ್ಮದವ್ರಿಗೂ ಅನುಕೂಲ.